ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವು 2 ಗ್ರಾಂ ಗೋಲ್ಡ್ ಪಾಲಿಶ್ ಕಿವಿಯೋಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ, ಹೊಸ ಡಿಸೈನಲ್ಲಿ ಬಂದಿದೆ. ಇದರಲ್ಲಿ 5 ಥರದ ಕಲರ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಡಾರ್ಕ್ ಮೆರೂನ್ ಇದೆ, ಕಾಫಿ ಕಲರ್ ಇದೆ, ಗ್ರೀನ್ ಇದೆ, ಲೈಟ್ ಪಿಂಕ್ ಇದೆ, ಡಾರ್ಕ್ ಪಿಂಕ್ ಇದೆ ಮತ್ತು ಲೈಟ್ ಗ್ರೀನಲ್ಲಿ ಬಂದಿದೆ ನೋಡಿ. ಇಲ್ಲಿ 5 ಥರದ ಕಲರ್ಗಳನ್ನು ತೋರಿಸ್ತಾ ಇದ್ದೀನಿ. ಡಿಸೈನ್ ಒಂದೇ ಆಗಿರುತ್ತೆ, ಕಲರ್ ಮಾತ್ರ ಬೇರೆ ಬೇರೆ ಇದೆ. ಇದನ್ನು ನೀವು ಒಂದು ಜೊತೆ ತೊಗೊಂಡ್ರೆ 200 ರೂಪಾಯಿ ಆಗುತ್ತೆ, 3 ಜೊತೆ ತೊಗೊಂಡ್ರೆ 500 ರೂಪಾಯಿ ಆಗುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೀವು ಯಾವುದೇ ಒಂದು ಆಭರಣಗಳನ್ನು ತೊಗೊಂಡ್ರೂ ಕೂಡ ಓಪನಿಂಗ್ ವಿಡಿಯೋ ಮಾಡಿ, ಏನಾದರೂ ಡ್ಯಾಮೇಜ್ ಆದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ. ನೆಕ್ಸ್ಟು ಡಿಸೈನು ಬೆಂಡಾಲಿ, ಇದಕ್ಕೆ 3 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದರಲ್ಲಿ ಕೂಡ ಡಿಸೈನ್ ಒಂದೇ ಆಗಿರುತ್ತೆ, ಆದರೆ ಕಲರ್ ಮಾತ್ರ ಬೇರೆ ಬೇರೆ ಇದೆ ನೋಡ್ಬೋದು. ಫಸ್ಟ್ ಒನ್ ಏನಿದೆ ನೋಡಿ, ಅದು ಮೆರೂನ್ ಕಲರಲ್ಲಿದೆ. ಎರಡನೇದು ಮುತ್ತಲ್ಲಿ ಬಂದಿದೆ, ಮೂರನೇದು ಬ್ಲ್ಯಾಕ್ ಕಲರು ಮತ್ತು ಹವಳ, ಮತ್ತು ಇನ್ನೊಂದು ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇಷ್ಟು ಥರದ ಕಲರನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಹಳ್ಳಿ ಕಡೆ ಈ ಥರ ಕಿವಿಯೋಲೆಗಳನ್ನು ತುಂಬ ಇಷ್ಟಪಟ್ಟು ಹಾಕ್ತಾರೆ ನೋಡಿ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 199 ರುಪೀಸ್ ಆಗುತ್ತೆ. ದಿಟ್ಟು ಚಿನ್ನ ಥರನೇ ಇದೆ ನೋಡ್ಬೋದು. ಈ ಕಿವಿಯೋಲೆಗೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ನೋಡಿ, ಅದೇ ರೀತಿ ತಿರ್ಪ ಬರುತ್ತೆ. ಹಾಗಾಗಿ ಇದು ಚಿನ್ನ ಥರನೇ ಕಾಣಿಸುತ್ತೆ. ಇದರಲ್ಲಿ ಕೂಡ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಸ್ಕ್ರೀನ್ಶಾಟ್ ಹೊಡೆದು ನಿಮಗೆ ಇಷ್ಟವಾದ ಕಿವಿಯೋಲೆಗೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ದಯವಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳೋಕ್ಕೆ ಹೋಗಬೇಡ್ರಿ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಯಾವುದೇ ಮೋಸ ಇರೋದಿಲ್ಲ. ನೀವು ನಂಬಿಕೆ ಇಟ್ಬಿಟ್ಟು ಅಮೃತ ಫ್ಯಾಷನ್ ಜ್ಯುವೆಲರಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ತಗೋಬಹುದು. ನೆಕ್ಸ್ಟು ಡಿಸೈನು ಜುಮ್ಕಾ, ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದು ಕೆಂಪು ಜ್ಯುವೆಲರಿ ಆಗಿರುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ. ಇದನ್ನು ಆಚೆ ಸೂರ್ಯನ ಬೆಳಕಿಗೆ ತೋರಿಸ್ತಾ ಇರೋದು ನೋಡಿ. ಮೇಲೆ ಅರ್ಧ ಚಂದ್ರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಆನಂತರ ಅಲ್ಲಿ ಎಷ್ಟೊಂದು ಥರದ ಸ್ಟೋನನ್ನು ಬಳಸಿದ್ದಾರೆ. ಪಿಂಕ್ ಇದೆ, ಗ್ರೀನ್ ಇದೆ, ವೈಟ್ ಕಲರ್ ಸ್ಟೋನ್ ಕೊಟ್ಟು ನಂತರ ಆ ಕಡೆ 2 ಪರ್ಲು, ಈ ಕಡೆ 2 ಪರ್ಲು ಮುತ್ತನ್ನು ಕೊಟ್ಟಿದ್ದಾರೆ. ಕೆಳಗಡೆ ಕೂಡ ನೋಡ್ಬೋದು ಜುಮ್ಕದಲ್ಲಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಪಾರ್ಟಿ ವೇರಿಗೆ ಗ್ರ್ಯಾಂಡಾಗಿರುವಂಥ ಕಿವಿಯೋಲೆಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಮುದ್ದಾಗಿದೆ ನೋಡ್ಬೋದು ಅಲ್ವಾ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರ ಬೆಲೆ 700 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ, ಹಾಕಿದರೆ ವ್ಯಾರಂಟಿ ಇರೋದಿಲ್ಲ. ಹಾಗೆ ನಾವು ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ ರೀ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ.
ನೆಕ್ಸ್ಟು ಡಿಸೈನು ಸ್ಟೋನ್ ನೆಕ್ಲೆಸ್ ನೋಡಿ. ಇವೆಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಇದಕ್ಕೆ 1 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ, ಎಷ್ಟು ಮುದ್ದಾಗಿದೆ. ಲೈಟಿನ ಬೆಳಕಿಗಂತೂ ಮಿರ ಮಿರ ಅಂತ ಮಿಂಚ್ತಾ ಇದೆ. ಇದಕ್ಕೆ ಬ್ರೈಡಲ್ ಸೆಟ್ ಕೂಡ ಅಂತ ಕರಿತೀವಿ, ಯಾಕಂದರೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡಾಗ. ನೋಡ್ಬೋದು ಯಾವ ರೀತಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಮೇಲೆ ಒಂದು ಚಿಕ್ಕದಾಗಿರುವಂಥ ಪದಕ ಕೊಟ್ಟರೆ ಕೆಳಗಡೆ ಒಂದು ಮೆರೂನ್ ಕಲರ್ ಸ್ಟೋನ್ ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಕೂಡ maroon colour stone, green colour stone ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಆನಂತರ ಅದ್ರ ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ತುಂಬ ಮುತ್ತಾಗಿದೆ ರೀ. ಇದಕ್ಕೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಬಂದಿದೆ ನೋಡಿ, ಅದೇ ರೀತಿ ಬಂದಿದೆ. ಮೇಲೆ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಮಧ್ಯದಲ್ಲಿ ನೋಡ್ಬೋದು ಫುಲ್ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಪದಕ ಯಾವ ರೀತಿ ಇದೆ ನೋಡಿ, ಅದೇ ಥರ ಡಿಸೈನನ್ನು ಕೊಟ್ಟಿರ್ತಾರೆ. ತುಂಬ ಚೆನ್ನಾಗಿದೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದರ ಬೆಲೆ 750 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ ನೋಡಿ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ದಿಟ್ಟು ಚಿನ್ನದ ಥರನೇ ಇದೆ ನೋಡ್ಬೋದು. ಲಾಸ್ಟಲ್ಲಿ ಚೈನ್ ಹತ್ರ 3 ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಆ ಕಡೆ 3 ಈ ಕಡೆ 3. ಫಿನಿಶಿಂಗ್ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡಿ. ಹತ್ತಿರದಿಂದ ತೋರಿಸ್ತೀನಿ. ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡ್ಬೋದು. ನೀವು ನಿಧಾನವಾಗಿ ನೋಡಿದರೆ ಗೊತ್ತಾಗುತ್ತೆ. ಅದಕ್ಕೆ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಬಂದಿದೆ. ಅದು ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಇರುವಂಥ ಜುಮ್ಕವನ್ನು ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡ್ಬೋದು. ಈ ರೀತಿ ಇದೆ. ಈ ನೆಕ್ಲೆಸ್ಗೆ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಆದರೆ ನಿಮ್ಗೆ ಏನಾದರೂ ಚೈನ್ ಬೇಕಂದರೆ ಎಕ್ಸ್ಟ್ರಾ 50 ರೂಪಾಯಿ ಆಗುತ್ತೆ. ಈ ನೆಕ್ಲೆಸ್ ಬೆಲೆ 750 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಕಡಿಮೆ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು. ಇದಕ್ಕೆ ಪಂಚಲೋಹದ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಇದೆ. ತುಂಬ ಜನಕ್ಕೆ ಈ ಆರ್ಟಿಫಿಷಿಯಲ್ ಜ್ಯುವೆಲರಿ ಸೆಟ್ ಆಗೋದಿಲ್ಲ, ಬಟ್ ಪಂಚಲೋಹದ ಹಾಕ್ಕೊಂಡ್ರೆ ಕಿವಿ ನೋವುದು ಆಗೋದಿಲ್ಲ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರುಪ ಬರುತ್ತೆ ಅದೇ ರೀತಿ ತಿರುಪವನ್ನು ಕೊಟ್ಟಿದ್ದಾರೆ. ಡಿಸೈನ್ ಒಂದೇ ಆಗಿರುತ್ತೆ, ಆದರೆ ಇದರಲ್ಲಿ ಗ್ರೀನ್ ಕಲರ್ ಸ್ಟೋನು, ಪಿಂಕು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇನ್ನೊಂದರಲ್ಲಿ ಫುಲ್ ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 250 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಇದಕ್ಕೆ 2 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದು ಕೂಡ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ. ಆನಂತರ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಪಿಕಾಕ್ ಪಕ್ಕದಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ತುಂಬ ಸಿಂಪಲ್ ಆಗಿರುವಂಥ ನೆಕ್ಲೆಸ್ಗಳನ್ನು ಇಷ್ಟಪಡೋರು ಇದನ್ನು ತಗೋಬೋದು. ಹೊಸ ಡಿಸೈನಲ್ಲಿ ಬಂದಿದೆ.
ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ಇದ್ರ ಬೆಲೆ 300 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಫಸ್ಟ್ ಕ್ವಾಲಿಟಿ ಮುತ್ತಿನ ಹಾರ ತುಂಬ ಚೆನ್ನಾಗಿದೆ, ನೋಡ್ಬೋದು. ಈ ಮುತ್ತುಗಳನ್ನು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಮುತ್ತುಗಳಿಗೆ ಕ್ಯಾಪ್ ಕೊಟ್ಟು ಮಧ್ಯದಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಂತರ ಲಕ್ಷ್ಮಿ ಅಮ್ಮನವ್ರು ಇರುವಂಥ ಪದಕವನ್ನು ಕೊಟ್ಟಿದ್ದಾರೆ. ಎಷ್ಟು ಪದಕ ಇದೆ ಅಂದರೆ ಒಂದು 7 ಪದಕವನ್ನು ಕೊಟ್ಟಿದ್ದಾರೆ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಮೇಲೆ ಗ್ರೀನ್ ಕಲರ್ ಸ್ಟೋನು, ಕೆಳಗಡೆ 3 ಪಿಂಕ್ ಕಲರ್ ಸ್ಟೋನನ್ನು ಬಾರಿಸಿದ್ದಾರೆ. ನಂತರ ಮಧ್ಯದಲ್ಲಿ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಆನಂತರ ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 700 ರೂಪಾಯಿ ಆಗುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ನೆಕ್ಸ್ಟು ಡಿಸೈನು ಜುಮ್ಕಾ. ಇದು ಹ್ಯಾಂಗಿಂಗ್ ಜುಮ್ಕಾ ಆಗಿರುತ್ತೆ ನೋಡಿ. ಇದಕ್ಕೆ ಹಿಂದೆ ತಿರುಪಾನು ಬರೋದಿಲ್ಲ, ಪುಷಪ್ ಟೈಪಲ್ಲೂ ಬರೋದಿಲ್ಲ. ಬೆಂಡಲ್ಲಿ ಎಲಿಫೆಂಟ್ ಡಿಸೈನ್ ಕೊಟ್ಟು ಕೆಳಗಡೆ ತುಂಬ ದಪ್ಪದಾಗಿರುವಂಥ ಜುಮ್ಕಾವನ್ನು ಕೊಟ್ಟು ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಡಿಸೈನು, ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ದಿಟ್ಟು ಚಿನ್ನ ಥರನೇ ಇದೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತೀವಿ ಯಾವ ರೀತಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಳಕ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟು ಡಿಸೈನು ಫಸ್ಟ್ ಕ್ವಾಲಿಟಿ ಮುತ್ತಿನ ಹಾರ. ಇದಕ್ಕೆ 3 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಕರ್ಬೂಜ ಆಕಾರದ ಗೋಲ್ಡ್ ಗುಂಡು ಕೊಟ್ಟು ನಂತರ 3 ಮುತ್ತುಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಆ ನಂತರ ಕಮಲದ ಡಿಸೈನ್ ಇರುವಂಥ ಗುಂಡನ್ನು ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ಫಿನಿಶಿಂಗು. ನಂತರ ಮತ್ತೆ 3 ಮುತ್ತುಗಳನ್ನು ಕೊಟ್ಟು ಅದಕ್ಕೂ ಕೂಡ ಕ್ಯಾಪ್ ಹಾಕಿ ನಂತರ ಮತ್ತೆ ಲೋಟಸ್ ಡಿಸೈನ್ ಇರುವಂಥ ಗುಂಡನ್ನು ಬಾರಿಸಿದ್ದಾರೆ. ಅದೇ ರೀತಿ ಮತ್ತೆ 3 ಮುತ್ತು ಕೊಟ್ಟು ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ಇದಕ್ಕೂ ಕೂಡ 5 ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ 600 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೆಕ್ಸ್ಟು ಡಿಸೈನು ಗುಂಡು ಮತ್ತು ಕ್ರಿಸ್ಟಲ್ ಬೀಡ್ಸ್ ಹಾರ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಏನು ಗುಂಡುಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಏಡಿ ಸ್ಟೋನನ್ನು ಬಾರಿಸಿದ್ದಾರೆ ನೋಡಿ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇರುವಂಥ ಗುಂಡನ್ನು ಕೊಟ್ಟು ಪಕ್ಕದಲ್ಲಿ ಚಕ್ರ ಡಿಸೈನ್ ಕೊಟ್ಟು ಮತ್ತೆ ಕರ್ಬೂಜದ ಗುಂಡು ಕೊಟ್ಟು ಅದ್ರ ಪಕ್ಕದಲ್ಲೂ ಚಕ್ರ ಡಿಸೈನ್ ಕೊಟ್ಟು ಆನಂತರ ಪಿಂಕ್ ಕಲರ್ ಸ್ಟೋನ್ ಇರುವಂಥ ಗುಂಡು ಕೊಟ್ಟು ಆನಂತರ ಮತ್ತೆ ಗುಂಡು ಗ್ರೀನ್ ಕಲರ್ ಸ್ಟೋನು ಮತ್ತು ಗುಂಡು ಕೊಟ್ಬಿಟ್ಟು ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಆನಂತರ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಆನಂತರ ಪಿಂಕ್ ಕಲರು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ.
ಇದು ಕ್ರಿಸ್ಟಲ್ ಬೀಡ್ಸ್ 6 ಎಳೆ ಆಗಿರುತ್ತೆ ನೋಡಿ. 6 ಎಳೆ ಕ್ರಿಸ್ಟಲ್ ಬೀಡ್ಸ್ ಹಾರ ತುಂಬ ಚೆನ್ನಾಗಿದೆ. ಎಲ್ಲ ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇದ್ರ ಬೆಲೆ 900 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇರುತ್ತೆ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಎಲ್ಲಾದರೂ ಪಾರ್ಟಿಗದು ಹೋದರೆ ಮಾತ್ರ ಹಾಕಿ ಮತ್ತು ತಿರ್ಗಾ ತಂದು ಬಿಚ್ಚಿಟ್ಬಿಡಿ. ಅಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ನೆಕ್ಸ್ಟು ಡಿಸೈನು ಪ್ರೀಮಿಯಮ್ ಕ್ವಾಲಿಟಿ ಕೆಂಪು ಜ್ಯುವೆಲರಿ ಜುಮ್ಕಾ ನೋಡಿ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇಲ್ಲಿ ಎರಡು ಥರ ಡಿಸೈನ್ ಇರುವಂಥ ಜುಮ್ಕವನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆಲ್ಲವಕ್ಕೂ ಕೂಡ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಫಸ್ಟು ನಾನು ಪಿಂಕ್ ಕಲರು ಇರುವಂಥ ಜುಮ್ಕವನ್ನು ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಇದರಲ್ಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಮೇಲೆ ಒಂದು 3 ವೈಟ್ ಕಲರ್ ಸ್ಟೋನ್ ಕೊಟ್ಟು ನಂತರ ಆ ಕಡೆ ಈ ಕಡೆ ಪಿಂಕ್ ಕಲರ್ ಸ್ಟೋನು, ಕೆಳಗಡೆ ಕೂಡ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ರೀ. ಲೋಟಸ್ ಡಿಸೈನ್ ಥರ ಬಂದಿದೆ. ಆನಂತರ ಜುಮ್ಕ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಬಳಕ್ತಾ ಇದೆ ಅಂತ ಹೇಳ್ಬಿಟ್ಟು. ಅಲ್ಲೆಲ್ಲವೂ ಕೂಡ ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ. ಇನ್ನು ಈ ಜುಮ್ಕ ನೋಡೋದಾತಂದರೆ ಫ್ಲವರ್ ಡಿಸೈನಲ್ಲಿ ಬಂದಿದೆ ಮೇಲೆ ಬೆಂಡೋಲಿಲಿ. ನಂತರ ಅದ್ರ ಕೆಳಗಡೆ ಅರ್ಧ ಚಂದ್ರ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಜುಮ್ಕಕ್ಕೆ ನೋಡ್ಬೋದು ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ರೀ. ಇವೆರಡರಲ್ಲಿ ನನಗೆ ಪಿಂಕ್ ಕಲರ್ ಸ್ಟೋನ್ ಇರುವಂಥ ಜುಮ್ಕ ತುಂಬ ಇಷ್ಟ ಆಯಿತು. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರಲ್ಲಿ ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ 450 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. Next design real gold polish ಕಡಕಮ್ ಬಳೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು ಫಿನಿಶಿಂಗು. ಅದರಲ್ಲಿ ಬಳಸಿರುವಂಥ ಸ್ಟೋನ್ ಕೂಡ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ರೀ. ಇದಕ್ಕೆ 2 ವರ್ಷ ವ್ಯಾರಂಟಿ ಇರುತ್ತೆ. ಇದರಲ್ಲಿ ಸೈಜು 2.4, 2.6, 2.8 ಈ 3 ಸೈಜಲ್ಲಿ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಕರೆಕ್ಟಾಗಿ ನಿಮ್ಮ ಬಳೆಗಳ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದು ಒಂದು ಬಳೆಗೆ 450 ರೂಪಾಯಿ ಆಗುತ್ತೆ. 2 ಬಳೆ ತೊಗೊಂಡ್ರೆ 900 ರೂಪಾಯಿ ಆಗುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೇಗಿದೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಇದೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಅರೆ ಈ ಕಿವಿ ಓಲೆಗಳು ನೋಡಿ ಎಷ್ಟು ಮುದ್ದಾಗಿದೆ. ಈ ಕಿವಿ ಓಲೆಗೆ 2 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ ನೋಡಿ. ಮೇಲೆ ಟ್ರಯಾಂಗಲ್ ಆಕಾರದಲ್ಲಿ ಡಿಸೈನ್ ಕೊಟ್ಟು ಕೆಳಗಡೆ ಒಂದು 3 ಜುಮ್ಕವನ್ನು ಕೊಟ್ಟಿದ್ದಾರೆ ನೋಡಿ ಎಷ್ಟು ಮುದ್ದಾಗಿದೆ. ಮಧ್ಯದಲ್ಲಿರುವಂಥದ್ದು ಸ್ವಲ್ಪ ಕೆಳಗಡೆ ಕೊಟ್ಟಿದ್ದಾರೆ, ಆನಂತರ ಆ ಕಡೆ ಈ ಕಡೆ ಸ್ವಲ್ಪ ಮೇಲೆ ಕೊಟ್ಟಿದ್ದಾರೆ ಜುಮ್ಕ.
ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ಅದರಲ್ಲಿ ಬಳಸಿರುವಂಥ ಸ್ಟೋನ್ಗಳು ಕೂಡ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಹಾಗೇ ಇದೆ. ಇದಕ್ಕೆ ಹಿಂದೆ ತಿರ್ಪಾ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 350 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದೇನಾದರೂ ನಿಮಗೆ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಮುತ್ತಿನ ಹಾರ. ಈ ಮುತ್ತಿನ ಹಾರಕ್ಕೆ ಪದಕ ಏನು ಕೊಟ್ಟಿದ್ದಾರೆ ನೋಡಿ, ಅದಕ್ಕೆ 2 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ನೋಡ್ಬೋದು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ಎರಡು ಸ್ಟೆಪ್ಪಲ್ಲಿ. ಆ ನಂತರ ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸು, ದಪ್ಪದಾಗಿರುವಂಥ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ದ್ರಾಕ್ಷಿ ಗೊಂಚಲು ಥರ ಕಾಣಿಸ್ತಾ ಇದೆ ಅದು. ತುಂಬ ಚೆನ್ನಾಗಿದೆ ರೀ ಫಿನಿಶಿಂಗ್ ಮಾತ್ರ. ಅದರಲ್ಲಿರುವಂಥ ಲಕ್ಷ್ಮಿ ಅಮ್ಮನೊಂದು ಮುಖ ನೋಡ್ಬೋದು, ಎದ್ದು ಬರೋ ಥರ ಕಾಣಿಸ್ತಾ ಇದೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಇನ್ನೇ ಮೇಲೆ ಕೊಟ್ಟಿರುವಂಥ ಮುತ್ತುಗಳನ್ನು ಕೂಡ ನೋಡ್ಬೋದು. ಪಾಲಿಶ್ ಅಂತೂ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಮಧ್ಯದಲ್ಲಿ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ರೀ. ಆನಂತರ ಅದ್ರ ಮ್ಯಾಚಿಂಗ್ ಕಿವಿಯೋಲೆಗಳು ಕೂಡ ಬಂದಿದೆ. ಕಿವಿಯೋಲೆಗೆ ಹಿಂದೆ ತಿರ್ಪಾ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ 1600 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಒಂದೆಳೆ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ತುಂಬ ಸಿಂಪಲ್ಲಾಗಿ ಇಷ್ಟಪಡೋರು ಈ ಮುತ್ತಿನ ಹಾರವನ್ನು ತಗೋಬೋದು. ಇದಕ್ಕೆ 2 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಮಧ್ಯದಲ್ಲಿ ಪದಕ ಕೊಟ್ಟಿದ್ದಾರೆ ನೋಡಿ, ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಆನಂತರ ಕೆಳಗಡೆ ದಪ್ಪದಾಗಿರುವಂಥ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಫಿನಿಶಿಂಗ್ ಇದೆ ಅಂತ ಹೇಳ್ಬಿಟ್ಟು. ಹಿಂದೆ ಒಂದೇ ಒಂದು ಉಕ್ಕು ಕೊಟ್ಟಿರುತ್ತೆ, ಎಕ್ಸ್ಟ್ರಾ ಚೈನ್ ಕೊಟ್ಟಿರಲ್ಲ, ಒಂದೇ ಒಂದು ಉಕ್ಕನ್ನು ಬಳಸಿದ್ದಾರೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ 250 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಇದು ಕೂಡ. ನೆಕ್ಸ್ಟು ಡಿಸೈನು ಹೈ ಕ್ವಾಲಿಟಿ ಗುಂಡಿನ ಹಾರ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಅಂತೂ ದಿಟ್ಟು ಚಿನ್ನದ ಥರನೇ ಇದೆ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತೀನಿ, ಅಂದರೆ ನಿಮಗೆ ಕ್ವಾಲಿಟಿ ಹೇಗಿದೆ ಹಾಗೆ ಫಿನಿಶಿಂಗ್ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ತುಂಬ ಜನ ಈ ಗುಂಡುಗಳಲ್ಲಿ ಕಪ್ ಕಪ್ಪಾಗಿರುತ್ತೆ ನೋಡಿ, ಹಾಗಾಗಿ ಇದನ್ನು ರಿಟರ್ನ್ ಮಾಡಬೇಕು ಅಂತ ಕೇಳ್ತಾರೆ. ಅದು ಫಿನಿಶಿಂಗೇ ಹಾಗೆ ಬಂದಿರುತ್ತೆ ನೋಡಿ, ಸ್ವಲ್ಪ ಕಪ್ ಕಪ್ಪಾಗಿ ಕಾಣಿಸುತ್ತೆ ನೋಡ್ಬೋದು ಗುಂಡುಗಳಲ್ಲಿ. ಇದಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಆನಂತರ ಒಂದೊಂದು ಪಿಂಕ್ ಕಲರು ಫ್ಲವರ್ ಡಿಸೈನ್ ಇರುವಂಥ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ ನೋಡಿ. ಎಷ್ಟು ಕೊಟ್ಟಿದ್ದಾರೆ ಅಂದರೆ ಒಂದು 6 ಪಿಂಕ್ ಕಲರ್ ಇರುವಂಥ ಮುತ್ತನ್ನು ಕೊಟ್ಟಿದ್ದಾರೆ. ನಂತರ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಆನಂತರ ಇಲ್ಲಿ ಲಾಸ್ಟಲ್ಲಿ ಚಿಕ್ಕದಾಗಿರುವಂಥ ಗುಂಡುಗಳನ್ನು ಕೊಡ್ತಾ ಹೋಗಿದ್ದಾರೆ ನೋಡಿ. ಅದರ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ರಿಯಲ್ ಗೋಲ್ಡ್ ಪಾಲಿಶ್ ಇರುವಂಥ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರುತ್ತೆ. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಡ್ಯಾಮೇಜ್ ಆದರೆ ಖಂಡಿತವಾಗ್ಲೂ ವ್ಯಾರಂಟಿ ಇರೋದಿಲ್ಲ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಬಳೆಗಳು. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರುತ್ತೆ. ಮ್ಯಾಟ್ ಫಿನಿಶಿಂಗಲ್ಲಿ ಬಂದಿದೆ ನೋಡಿ. ಇದರಲ್ಲಿ ಕೂಡ ಗ್ರೀನ್ ಕಲರ್ ಸ್ಟೋನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಾರಿಸಿದ್ದಾರೆ. ಆನಂತರ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ. ಮಸ್ತ್ ಅಂದ್ರೆ ಮಸ್ತ್ ಇದೆ. ತುಂಬ ಗಟ್ಟಿ ಬಳೆಗಳು. ಇದರಲ್ಲಿ ಸೈಜು 2.4, 2.6, 2.8 ಈ ಮೂರು ಸೈಜಲ್ಲಿ ಬಳೆಗಳು ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಎರಡು ಬಳೆಗೆ 400 ರೂಪಾಯಿ ಆಗುತ್ತೆ. ಇದು ವಾಟರ್ ಪ್ರೂಫ್ ಆಗಿರುತ್ತೆ, ಅಂದರೆ ತಣ್ಣೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ. ಬಿಸಿನೀರು, ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮಿಗೂ ಹಾಕಬಾರ್ದು ರೀ. ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ವ್ಯಾರಂಟಿ ಕೊಡೋದಿಲ್ಲ. ನೆಕ್ಸ್ಟು ಡಿಸೈನು ಲಾಂಗ್ ನೆಕ್ಲೆಸ್ ನೋಡಿ. ಇದಕ್ಕೆ 3 ಗ್ರಾಂ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ. ನಾನು ನಿಮಗೆ ನಿಧಾನವಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕಿರೀಟದಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ನಂತರ ಕೆಳಗಡೆ ನೋಡ್ಬೋದು, ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಲಾಸ್ಟಲ್ಲಿ ಆ ಕಡೆ ಎರಡು ಈ ಕಡೆ ಎರಡು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡು ಫಿನಿಶಿಂಗ್ ಕೊಟ್ಟಿದ್ದಾರೆ. ನಂತರ ಮೇಲೆ ನೋಡೋದಾತಂದರೆ ಕರ್ಬೂಜದ ಗುಂಡು ಕೊಟ್ಟು ನಂತರ ಒಂದು ಡಾರ್ಕ್ ಮೆರೂನ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟು ಅದಕ್ಕೆ ಎರಡು ಸೈಡಲ್ಲಿ ಕ್ಯಾಪ್ ಕೊಟ್ಟು ನಂತರ ಮತ್ತೆ ಒಂದು ಗೋಲ್ಡ್ ಗುಂಡು ಕೊಟ್ಟು ಕರ್ಬೂಜದ ಗುಂಡು ಕೊಟ್ಟು ಮತ್ತೆ ಒಂದು ಗೋಲ್ಡ್ ಗುಂಡು ಕೊಟ್ಟು dark green colour crystal beads ಕೊಟ್ಟು ಅದಕ್ಕೂ ಕೂಡ ಕ್ಯಾಪ್ ಕೊಟ್ಟಿದ್ದಾರೆ. ನಂತರ ಮತ್ತೆ ಗೋಲ್ಡ್ ಗುಂಡು ಕೊಟ್ಟು ಒಂದು ಕರ್ಬೂಜದ ಗುಂಡನ್ನು ಕೊಟ್ಟಿದ್ದಾರೆ ನೋಡಿ. ಇದೇ ರೀತಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡ್ಬೋದು. ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ರೀ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಫಿನಿಶಿಂಗ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇನ್ನು ಮೇಲೆ ನೋಡೋದಾತಂದರೆ ಚೈನ್ ಏನು ಕೊಟ್ಟಿದ್ದಾರೆ ನೋಡಿ, ಅದನ್ನು ನೋಡ್ಬೋದು. ಅದರಲ್ಲಿ ಎಷ್ಟು ಗೋಲ್ಡ್ ಗುಂಡುಗಳನ್ನು ಬಾರಿಸಿದ್ದಾರೆ ನೋಡಿ. ರೌಂಡ್ ಆಕಾರದಲ್ಲಿ 3 ಕಡೆ ಈ ಗೋಲ್ಡ್ ಗುಂಡುಗಳು ಕಾಣಿಸುತ್ತವೆ ನೋಡಿ. ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ತುಂಬ ಅದ್ಭುತವಾಗಿರುತ್ತೆ ರೀ ಇದನ್ನು ಹಾಕ್ಕೊಂಡ್ರೆ. ಇದು ಲೆಂತ್ ಬಂದುಬಿಟ್ಟು 24 ಇಂಚ್ವರೆಗೂ ಬರುತ್ತೆ. ಹಿಂದೆ ಎಕ್ಸ್ಟ್ರಾ ಚೈನ್ ಕೊಟ್ಟಿರುತ್ತಲ್ವ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ನೆಕ್ಲೆಸ್ ಬೆಲೆ 1200 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.
ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.